Hi guys, welcome back to my channel. Guys, ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ ಗೈಸ್ ತುಂಬಾ ಖುಷಿ ಖುಷಿ ಆಗ್ತಾ ಉಂಟು. ಮತ್ತು ನನ್ನ ವಾಯ್ಸ್ ಕ್ಲಿಯರ್ ಕೇಳ್ತಾ ಉಂಟಲ್ಲ, ಸ್ವಲ್ಪ ಫ್ರಂಟ್ ಬರ್ತೇನೆ. ಗಾಯ್ಸ್ ತುಂಬಾ ಖುಷಿ ಆಗ್ತಾ ಉಂಟು ಅಲ್ಹಮ್ದುಲಿಲ್ಲ. ಮತ್ತು ಗೈಸ್ ಎಲ್ಲ ಹೇಗಿದ್ದೀರಾ? ಮತ್ತು ಗೈಸ್ ತುಂಬ ಜನ ನೆಗೆಟಿವ್ ಆಗಿ, ಅಂದರೆ ನನ್ನ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡಿದ್ದಾರೆ, ನೆಗೆಟಿವ್ ಆಗಿನೇ ಕಮೆಂಟ್ಸ್ ಮಾಡ್ತಾರೆ. ಯಾಕಂತ ಹೇಳಿ ನಿಮ್ಗೆ ಅದರ ಬಗ್ಗೆ ನಾನು ಕ್ಲಾರಿಟಿ ಇಷ್ಟು ತನಕ ನಾನು ಕೊಡ್ಲಿಲ್ಲ ಕೊಡ್ಲಿಲ್ಲ ಏನು ವಿಷಯ ಹೇಳಲಿಲ್ಲ. ಇನ್ಶಾಲ್ಲ ಅದರ ಬಗ್ಗೆ ನಾನು ಒಂದು ವ್ಲಾಗ್ ಮಾಡ್ತೇನೆ ಅದು ಯಾಕಂತ ಹೇಳಿ ಗೈಸ್. ಮತ್ತೆ ವಿಷಯ ಏನಂತ ಹೇಳಿ then guys ತುಂಬಾನೇ ಖುಷಿ ಖುಷಿ ಆಗ್ತಾ ಉಂಟು. ಅದು ನನಗೆ ನನ್ ನಾನು ನಾನು ಕರೆಕ್ಟಾಗಿ ಒಂದು ಇದು ಇದಾಗಿದ್ರೆ ನನಗೆ ಅದು ಇಷ್ಟರ ಒಳಗೆ ತುಂಬ ಖುಷಿ ವಿಷಯ ಸಿಕ್ತಿತ್ತು. ಬಟ್ ನಾ ಅಂದರೆ ನಿಧಾನವಾಗಿಯೇ ಆಗಲಿ ಅಂತೇಳಿ ಆಗ್ತಾ ಬಂತಲ್ಲ, ಇನ್ನು ಸ್ವಲ್ಪ ದಿವಸದಲ್ಲಿ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ ನಾನು ಏಯ್ಟ್ ಮಂತಲ್ಲಿ ಆಗಿದೆ, ಒನ್ ಇಯರ್ ಒಳಗೇನೆ ಆಗಿದೆ ಅಲ್ಲ, ಇಲ್ಲಾಂದ್ರೆ ಒನ್ ಇಯರ್ ಒಳಗಡೆನೆ ಆಗಬೇಕು. ಅಂದರೆ ಯೂಟ್ಯೂಬ್ ಅವ್ರದ್ದೊಂದು ರೂಲ್ಸ್ ಇದೆ. ಸೊ ಒನ್ ಇಯರ್ ಒಳಗಡೆ ನಾವು ಚಾನಲ್ ಕ್ರಿಯೇಟ್ ಮಾಡಿರ್ತೇವೆ, ಒನ್ ಇಯರ್ ಒಳಗಡೆನೆ, ಒನ್ ಇಯರ್ ಒಳಗೆ ಅಂದರೆ ಒನ್ ಇಯರ್ ಒಳಗೆ ತೌಸಂಡ್ ಸಬ್ಸ್ಕ್ರೈಬ್ ಸಬ್ ಕಂಪ್ಲೀಟ್ ಮಾಡಬೇಕು, four thousand watch hour complete ಮಾಡ್ಬೇಕಂತ ಇರುತ್ತೆ. ಬಟ್ ಈಗ five five hundred sub three thousand ಅಂತ ಉಂಟು. ಬಟ್ ತ್ರೀ ತೌಸಂಡ್ ಕಂಪ್ಲೀಟ್ ಮಾಡಿದ್ರು ನಿಮಗೆ ಹಾಫ್ ಅಮೌಂಟ್ ಬರೋದು, ಫುಲ್ ಬರಲ್ಲ. ಫುಲ್ ಬರೋದು ಯಾವಾಗ? ಫೋರ್ ತೌಸಂಡ್ ಕಂಪ್ಲೀಟ್ ಆಗಲೇಬೇಕು. ಸೊ ಓಕೆ, ನೀವು ಫೋರ್ ತೌಸಂಡ್ ಕಂಪ್ಲೀಟ್ ಮಾಡಲಿಕ್ಕೆ ಟ್ರೈ ಮಾಡಿ, ಓಕೆ. ಹಾಗೆ ಹಾಗೆ ಗೈಸ್ ವಿಷಯ ಏನಂತ ಹೇಳಿದ್ರೆ, ನನಗೆ ಮತ್ತೆ ವಾಚ್ ಅವರ್ ಕೂಡ ನನಗೆ ಕಡಿಮೆ ಇತ್ತು ಕಂಪ್ಲೀಟ್ ಆಗಲಿಕ್ಕೆ. ಸೊ ನನಗೆ ಆಗ ಎನಿಸಿತು ಒನ್ ಇಯರ್ ಒಳಗಡೆನೆ ಆಗ್ಬೋದು, ಮತ್ತೆ ಸುಮ್ಮನೆ ಯಾಕೆ ಒನ್ ಇಯರ್ ಉಂಟಲ್ಲ, ಇನ್ನೂ ಉಂಟು ಫೋರ್ ಫೈವ್ ಮಂತ್. ಸೊ ಹಾಗೆ ನಾನು ಎಂತ ಮಾಡಿದೆ, ನಿಧಾನ ನಿಧಾನ ವೀಡಿಯೋಸ್ ಎಲ್ಲ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ಕೂಡ ನಂದು ಮಾಶಾಲ್ಲ ಅಲ್ಹಮ್ದುಲಿಲ್ಲ ಮೊನಿಟೈಸ್ ಆಯಿತು. ಮೊನಿಟೈಸ್ ಆದ್ಮೇಲೆ ನನಗೆ ಆ್ಯಡ್ಸೆನ್ಸ್ ಅಕೌಂಟ್ ಮಾಡ್ಲಿಕ್ಕೆ ಅಷ್ಟು ಗೊತ್ತಾಗ್ಲಿಲ್ಲ ಗೈಸ್. ಅಂದರೆ ನನಗೆ ಫಸ್ಟ್ ಆಫ್ ಆಲ್ ಯೂಟ್ಯೂಬ್ ಸರಿಯಾಗಿ ಗೊತ್ತಿರಲಿಲ್ಲ. ನಾನು ಕೂಡ ನಿಮ್ಮ ಹಾಗೇನೆ ಎಲ್ಲ ಕಲಿತು ನೋಡ್ಬಿಟ್ಟು ಎಲ್ಲ ನಾನು ಮಾಡಿದ್ದು, ಓಕೆ. ಹಾಂ, ಹಾಗೆ ನಾನು ಕೂಡ ನೋಡ್ಬಿಟ್ಟು ಕಲಿತು ಎಲ್ಲ ಮಾಡಿದ್ದು. ಬಟ್ ನನಗೆ ಫಸ್ಟ್ ಹೇಳಿದ ದಿವಸನೇ ನಾನು ಯೂಟ್ಯೂಬ್ ಚಾನಲನ್ನು ನಾನು ಫುಲ್ ಕಂಪ್ಲೀಟಾಗಿ ನಾನು ಎಲ್ಲವೂ ಮಾಡಿಕೊಂಡೆ. ನನಗೆ ನೆಕ್ಸ್ಟ್ ಡೇನೇ ಆ ಚಾನಲ್ ಕ್ರಿಯೇಟ್ ಆಯಿತು, ಅದರ ನೆಕ್ಸ್ಟ್ ಡೇನೇ ನಾನು ಅಪ್ಲೋಡ್ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಗೈಸ್ ಅಲ್ಹಮ್ದುಲಿಲ್ಲ ಡೈಲಿ ವ್ಲಾಗ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಫುಡ್ ಇದು ಅದು ಇದು ಅಂತ ರೀಲ್ಸ್ ಎಲ್ಲ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವತ್ತೂ ಕೂಡ ನೀವು ಯೂಟ್ಯೂಬ್ ಚಾನಲ್ ಮಾಡುವವರು, ನಾನು ಹೇಳ್ತೇನೆ, ನೀವು ಡೈಲಿ ವಿಡಿಯೋಸ್ ಹಾಕ್ಲಿಕ್ಕೆ ಅಂದರೆ ಡೈಲಿ ವಿಡಿಯೋಸ್ ಹಾಕಿ ಸ್ಟಾರ್ಟಿಂಗ್, ಓಕೆ.
ನೀವು ಡೈಲಿ ವಿಡಿಯೋಸ್ ಹಾಕಿ, ಡೈಲಿ ಒಂದು ಏಯ್ಟ್ ಮಿನಿಟ್ಸ್ ಮಿನಿಟ್ಸ್ ಇದು ವಿಡಿಯೋಸ್ ಆದರೂ ಹಾಕಿ ಅಪ್ಲೋಡ್ ಮಾಡಿ. ಮತ್ತು ಶಾರ್ಟ್ಸ್ ಜಾಸ್ತಿ ಹಾಕ್ತಾ ಇರಿ, ಬೇಗನೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಓಕೆ, ಒನ್ ಇಯರ್ ಒಳಗಡೆನೆ ಕಂಪ್ಲೀಟ್ ಆಗಬೇಕು, ಇಲ್ಲಾಂದರೆ ರೀಕೌಂಟ್ ಆಗುತ್ತೆ. ಸೊ ಹಾಗೆ ಅದು ನನಗೆ ಹೇಳಿದ್ದು, ಹಾಗೆ ನಾನು ನಿಮಗೆ ಹೇಳ್ತಾ ಇರೋದು. ಸೊ ನನಗೆ ಮತ್ತೆ ಅದರ ವಿಷಯದಲ್ಲಿ ಜಾಸ್ತಿ ಗೊತ್ತಿಲ್ಲ, ನೀವು ಯೂಟ್ಯೂಬಲ್ಲಿ ನೋಡ್ಬೋದು. ಅದಕ್ಕಂತಾನೆ ಕೆಲವೊಂದು ಚಾನಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅವರ ಚಾನಲ್ ವಾಚ್ ಮಾಡ್ಬೋದು. ಗೈಸ್, ವಿಷಯ ಏನಂತ ಹೇಳಿದ್ರೆ, ನಾನು ಇಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದು ಗೈಸ್, ತುಂಬಾನೇ ಖುಷಿ ಖುಷಿ ಆಗ್ತಾ ಉಂಟು. ಅಲ್ಹಮ್ದುಲಿಲ್ಲ, ನಾನು ಇಷ್ಟ ತನಕ ಮಾಡಿದ ಅಂದ್ರೆ ಕಷ್ಟ, ನಾನು ಪಟ್ಟ ಕಷ್ಟ ಅಲ್ಹಮ್ದುಲಿಲ್ಲ ಅದಕ್ಕೆ ಒಂದು ಆನ್ಸರ್ ಸಿಕ್ತು ಇವತ್ತು. ಇವತ್ತು ಎನ್ನಿಸ್ಲೇ ಇಲ್ಲ, ಅದು ತ್ರೀ ವೀಕ್ಸ್ ಅಂದ್ರೆ ಒನ್ ಮಂತ್ ಅಂತೂ ಬೇಕಂತ ಹೇಳಿದ್ರು, ಬಟ್ ಒನ್ ವೀಕಲ್ಲಿನೇ ಒನ್ ವೀಕಲ್ಲಿನೇ ನನಗೆ ಒಂದು ಗುಡ್ ನ್ಯೂಸ್ ಬಂತು. ಓಕೆ ಗೈಸ್, ಗೈಸ್ ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ, ಇವಳೆಂತ ಬಡ ಬಡ ಅಂತ ಹೇಳ್ತಾ ಹೋಗ್ತಾ ಇದ್ದಾಳೆ, ಏನಂತ ಹೇಳ್ತಾನೆ ಇಲ್ಲ ಅಂತೇಳಿ. ಗೈಸ್, ನಿಮ್ಮನ್ನು ಕೂಡ ಜಾಸ್ತಿಯಾಗಿ ನನಗೆ ಕಾಯಿಸಿ ನಾನು ನನ್ನ ನನ್ನದೇ ಫುಲ್ ಮಾತು ಕೇಳಿಸ್ಬೇಕಂತ ಇಷ್ಟ ಇಲ್ಲ ಗೈಸ್. ಸೊ ಗೈಸ್, ತುಂಬ ಜನ ಸಪೋರ್ಟ್ ಮಾಡ್ತಾರೆ, ತುಂಬ ಜನ ನನಗೆ ಪರ್ಸನಲ್ ಮೆಸೇಜ್ ಮಾಡ್ತಾರೆ, ವಿಡಿಯೋಸ್ ಮಾಡಿ ಇನ್ನೂ ಕೂಡ ಇಂಪ್ರೂವ್ ಮಾ ಇಂಪ್ರೂವ್ ಆಗಿ ವಿಡಿಯೋಸಲ್ಲಿ ಎಲ್ಲ ವಿಡಿಯೋ ಮಾಡೋದನ್ನು ಎಡಿಟ್ ಮಾಡೋದನ್ನು ಇಂಪ್ರೂವ್ ಮಾಡ್ಕೊಳ್ಳಿ, ತುಂಬ ಜನ ಸಪೋರ್ಟ್ ಮಾಡ್ತಾರೆ. ಅಲ್ಹಮ್ದುಲಿಲ್ಲ, ಮಾಶಾಲ್ಲ, thank you. ಆಮೇಲೆ ಹೇಟರ್ಸ್ ಯಾವಾಗಲೂ ಅದು ಅವರು ಕೆಲವರು ತುಂಬ ಜನ ಬಂದು ಸಾರಿ ಕೇಳಿದ್ದಾರೆ, ಅಂದರೆ ಅವ್ರ ತಪ್ಪು ಅವರಿಗೆ ಅರಿವಾಗಿ ಸಾರಿ ಕೇಳಿದ್ದಾರೆ, ಅವರು ಕೂಡ ನಂಗೀಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರು ಏನು ಗೊತ್ತಾ, ಒಬ್ರು ಇಬ್ರು ಮಾಡ್ತಾರೆ ತಪ್ಪು ಅಂತೇಳಿ ಅವರ ಜೊತೆ ಇವರು ಜಾಯಿನ್ ಆಗಿ ಇವರು ಅವರ ಅವರ ಹತ್ರ ಸೇರಿ ಇವರು ಹುಷಾರಾಗ್ಲಿಕ್ಕೆ ಹೋಗುದು. ಬಟ್ ಅದು ನಿಮ್ಗೆ ಒಳ್ಳೆ ತೋರ್ಬೋದು. ಬಟ್ ಕೆಲವರು ತುಂಬ ಜನ ಹೇಳ್ತಾರೆ, ನೀವು ಅವರನ್ನು ಮೈಂಡ್ ಮಾಡಬೇಡಿ, ಅವರೆಲ್ಲ ಹಾಗೆ, ಅಂದ್ರೆ ಅವರ ಮೈಂಡ್ ಸೆಟ್ ಹಾಗೆ, ನೀವು ಅವರನ್ನು ಮೈಂಡ್ ಮಾಡಬೇಡಿ, ನೀವು ತಲೆಗೆ ತಗೊಳ್ಬೇಡಿ, ನೀವು ಟೆನ್ಷನ್ ಆಗಬೇಡಿ ಅಂತ ತುಂಬ ಜನ ನನಗೆ ಹೇಳ್ತಾರೆ. ನನಗೆ ತುಂಬಾನೇ ಖುಷಿ ಆಗುತ್ತೆ. Thank you so much. ಹಾಗೇನೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಆ ಒಳ್ಳೆಯವ್ರಿಗೆ ಯಾವಾಗ್ಲೂ ಆ ಒಳ್ಳೆಯವರಿಗೆ ಯಾವಾಗ್ಲೂ ಉಂಟಲ್ಲ, ಒಂದು ಸ್ವಲ್ಪ ಜನರದಾದ್ರೂ ಒಳ್ ಅಂದ್ರೆ ಒಳ್ಳೆ ಮಾತುಗಳು ಸಿಗುತ್ತೆ ಕೇಳಲಿಕ್ಕೆ. ಓಕೆ, ಮತ್ತೆ ಯಾವಾಗ್ಲೂ ಮೇಲೊಬ್ರು ಇದ್ದಾರಲ್ಲ, ಅವರದ್ದು ಸಪೋರ್ಟ್ ಇದ್ದೇ ಇರುತ್ತೆ, ಮತ್ತೆ ಅವರು ನಮ್ಮ ಸಾಥಲ್ಲಿ ಇದ್ದೇ ಇರ್ತಾರೆ. ಅಂದ್ರೆ ನಾವು ಒಳ್ಳೆ ಕೆಲ್ ಒಳ್ಳೆ ನಿಯತ್ತಿಲ್ಲಿ ಬಂದಿರೋದಲ್ಲ, ಸೊ ಹಾಗಾಗಿ ಓಕೆ, ನನಗೆ ಏನು ಅಂದ್ರೆ ಬ್ಯಾಡ್ ಆಗಿ ನಿಯತ್ತೇನು ಇರಲಿಲ್ಲ. ನಾನು ಯೂಟ್ಯೂಬ್ ಮಾಡಬೇಕು, ನಾನು ಡ್ಯಾನ್ಸ್ ಮಾಡಬೇಕು, ಯೂಟ್ಯೂಬಲ್ಲಿ ಕುಣಿಬೇಕು, ನನ್ನನ್ನು ನೋಡಿ ತುಂಬ ಜನ ನನ್ನನ್ನು ಇಂಪ್ರೆಸ್ ಆಗಬೇಕು, ಬಾಯ್ಸ್ ಇಂಪ್ರೆಸ್ ಆಗಬೇಕು, ಗಂಡಸರು ಇಂಪ್ರೆಸ್ ಆಗಬೇಕು, ಹಾಗೆ ಹೀಗೆ ನನಗೆ ಆ ನಿಯತ್ತಿರಲಿಲ್ಲ. ಓಕೆ, ಆ ನಿಯತ್ತು ಬರುವುದೂ ಇಲ್ಲ, ಬರ್ಲಿಕ್ಕೂ ಇಲ್ಲ. ಓಕೆ, ಯಾಕಂತ ಹೇಳಿದ್ರೆ ಅಲ್ಹಮ್ದುಲಿಲ್ಲ ನನ್ನ ಹಸ್ಬೆಂಡ್ ನನ್ನ ಜೊತೆ ಚೆನ್ನಾಗಿದ್ದಾರೆ, ಅಲ್ಹಮ್ದುಲಿಲ್ಲ. ಅಲ್ ಅಂದ್ರೆ ನನ್ನ ನನ್ನ ನನ್ನನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ, ನನಗೆ ಯಾವುದ್ರಲ್ಲಿಯೂ ಅವರು ಕಡಿಮೆ ಮಾಡಲಿಲ್ಲ, ಇನ್ಶಾಲ್ಲ ಇನ್ನು ಮಾಡೋದು ಕೂಡ ಇಲ್ಲ. ಹಾಗೆ ಸಾಕು. ಅಷ್ಟು ಅಷ್ಟು ಒಳ್ಳೆ ಲೈಫ್ ಇರುವಾಗ ನಮ್ ನಮಗೆ ಯಾವ ಯಾರನ್ನು ಇಂಪ್ರೆಸ್ ಮಾಡುವ ಅವಶ್ಯಕತೆನೇ ಇಲ್ಲ. ಓಕೆ, ಮತ್ತು ಕೆಲವರೆಲ್ಲ ಆ ಥರ ಥಿಂಕ್ ಮಾಡಿದ್ದಾರೆ, ಇವಳೊಂದು ಯೂಟ್ಯೂಬ್ಗೆ ಬಂದು ಎಲ್ಲ ಗಂಡಸರನ್ನು ಹಾಗೆ ಮಾಡ್ತಾಳೆ ಹಾಗೆ ಮಾಡ್ತಾಳೆ, ಅದೆಲ್ಲ ಕೆಲವರು ಥಿಂಕ್ ಮಾಡಿದ್ದಾರೆ, ಮಾಡ್ತಾರೆ. ಅಂದರೆ ಕೆಲವು ಮಾಡ್ತಾರೆ ಅಂದರೆ ಕೆಲವರಿಗೆ ಅಂಥದ್ದೆಲ್ಲ ಮನಸ್ಸಿಗೆ ಇರುತ್ತೆ, ಸೊ ಮಾಡ್ತಾರೆ. ಸೊ ಹಾಗಾಗಿ ಅಂಥವರೆಲ್ಲ ನೋಡಿ ನನ್ನ ವೀಡಿಯೋಸು, ನಾನು ಆ ಥರ ಥಿಂಕಿಂಗಿಂದ ಬಂದಿಲ್ಲ. ಓಕೆ, ಮತ್ತು ನೀವೆಲ್ಲ ಎನಿಸಬೇಡಿ, ನಿಮ್ಮ ಮನೆಯಲ್ಲಿ ನನ್ನ ವೀಡಿಯೋಸ್ ಯಾರಾದರೂ ನೋಡಿದರೆ ನೀವು ಎನಿಸಬೇಡಿ ಅವರು ನಮಗೆ ಮೆಸೇಜ್ ಮಾಡ್ತಾರೆ, ನಾವು ಅವರ ಹತ್ರ ಚಾಟಿಂಗ್ ಮಾಡ್ತೇವೆ, ಅದೆಲ್ಲ ನೀವು ಎನಿಸಬೇಡಿ ಅಂತ ಆ ಥರದ್ದೆಲ್ಲ ಥಿಂಕಿಂಗ್ ಎಲ್ಲ ಮಾಡಬೇಡಿ. ನಾವು ಆ ಥರ ಇಂಟೆನ್ಷನಲ್ಲಿ ಬಂದಿರೋದಲ್ಲ ಯೂಟ್ಯೂಬ್ ಚಾನಲ್ಗೆ. ಸೊ ನನ್ನ ಡ್ರೀಮೇ ಬೇರೆ ಉಂಟು, ಅಲ್ಹಮ್ದುಲಿಲ್ಲ. ಆ ಡ್ರೀಮ್ ಸಕ್ಸಸ್ ಆಗಲಿಕ್ಕೋಸ್ಕರ ನಾನು ಯೂಟ್ಯೂಬ್ಗೆ ಬಂದಿರೋದು. ನನಗೆ ನನ್ನ ಆಸೆ ಏನಂತೇಳಿ ನಾನು ಇಷ್ಟೊತ್ತು ತುಂಬ ವೀಡಿಯೋಸಲ್ಲಿ ಹೇಳಿದ್ದೇನೆ ಮತ್ತು ಇವತ್ತು ಕೂಡ ನಾನು ಹೇಳ್ತೇನೆ. ಓಕೆ, ನಾನು ಯೂಟ್ಯೂಬ್ ಚಾನಲ್ ಯಾಕೆ ಮಾಡಿದ್ದು ಅಂತ ಹೇಳಿ ಅದರ ಬಗ್ಗೆ ನಾನು ಯೂಟ್ಯೂಬಲ್ಲಿ ನಾನು ವಿಡಿಯೋಸ್ ಅದು ಕೂಡ ಅಪ್ಲೋಡ್ ಮಾಡ್ತೇನೆ ಇನ್ಶಾಲ್ಲ. ಹಾಗೆ ಗಾಯ್ಸ್, ನನಗೆ ತುಂಬಾ ಖುಷಿ ಆಯಿತು ಇವತ್ತು. ಶನ್ಸನ್ಗೆ ಊಟ ಮಾಡಲಿಕ್ಕೆ ನಾನು ಊಟ ಮಾಡಿಸ್ಲಿಕ್ಕೆ ನಾನು ಅನ್ನ ಎಲ್ಲ ಇಟ್ಟು ತಣ್ಣಗಾಗ್ಲಿಕ್ಕೆ ಅಂತ ಇಟ್ಟಿದ್ದೆ ಫ್ಯಾನ್ ಅಡಿ. ಸೊ ಇಟ್ಟು ಒಂದು ಮಿನಿಟ್ಸ್ ಆಗಲಿಲ್ಲ, ನಾನು ನೀರು ತಗೊಂಡು ಬರ್ತೇನೆ ಅಂತ ಒಳಗಡೆ ಹೋಗುವಾಗ ನನಗೆ ಫುಲ್ಲು ಹಾರ್ನ್ ಅಂದರೆ ಪೋಸ್ಟ್ಮ್ಯಾನ್ ಬಂದು ಹಾರ್ನ್ ಹಾಕ್ತಾ ಇದ್ದ ಸೌಂಡ್ ಕೇಳ್ತು. ಸೊ ಗೈಸ್, ಪೋಸ್ಟ್ಮ್ಯಾನ್ ಬಂದು ಹಾರ್ನ್ ಹಾಕೋ ಸೌಂಡ್ ಕೇಳಿ ನಾನು ಎಣಿಸಿದೆ ನಾನೊಂದು ಸುಳ್ಯದಿಂದ ಸುಳ್ಯದಿಂದ ಡ್ರೆಸ್ ಆರ್ಡರ್ ಮಾಡಿದ್ದೆ. ಸೊ ಗೈಸ್, ನಾನು ಅದು ಬಂತಂತ ಹೇಳಿ ಉಂಟಲ್ಲ, ತುಂಬಾನೇ ಖುಷಿ ಆಯಿತು ಅದು ಬಂತಲ್ಲ ಅಂತ ಹೇಳಿ. ಹಾಗೆ ಅದು ತಗೊಳ್ಲಿಕ್ಕಂತ ಹೋಗುವಾಗ ಅವರು ಮತ್ತೊಂದು ನೋಟಿಸ್ ಇಟ್ಟಿದ್ದಾರೆ. ನಾನು ಎಣಿಸಿದೆ ಬ್ಯಾಂಕ್ ಇದೆಲ್ಲ ಇರಬೇಕು ಮೇ ಬಿ ಅಂತ ಎಣಿಸಿದೆ. ಬಟ್ ಮತ್ತೆ ಮತ್ತೆ ನೋಡಿ ನನಗೆ ನನ್ನ ಯೂಟ್ಯೂಬ್ಗೆನೆ ಸಹ ಸಂಬಂಧಪಟ್ಟ ಹಾಗೆ ತೋರ್ತಾ ಉಂಟು. ನನಗೆ ಖುಷಿ ಆಯಿತು ಮತ್ತೆ ಮತ್ತೆ ಕೆಳಗೆ ಇಳಿದು ಹೋಗುವಾಗ. ಹಾಗೆ guys, finally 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 guys, YouTube Google AdSense ಇಂದ ನನಗೆ ಪಿನ್ ಬಂದಿದೆ ಗಾಯ್ಸ್. ಅಲ್ಹಮ್ದುಲಿಲ್ಲ ಮಾಶಾಲ್ಲ ಗಾಯ್ಸ್, ಪಿನ್ ಬಂದಿದೆ. ಸೊ ಗಾಯ್ಸ್ ನೋಡಿ, ಅಂದರೆ ನೋಡಿ ಇದು ಬಂದ್ರೇನೆ ನಮಗೆ ಅರ್ನ್ ಮಾಡ್ಲಿಕ್ಕೆ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಓಕೆ, ಇದು main important. Okay, Google AdSense ಇದು ಪಿನ್ ಮೇನ್ ಇಂಪಾರ್ಟೆಂಟ್. ನಮ್ಮ ಬ್ಯಾಂಕಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಲಿಕ್ಕೆ ಇದರದ್ದು ಪಿನ್ ಮೇನ್ ಇಂಪಾರ್ಟೆಂಟ್. ಸೊ ಇದು ಪರ್ಫೆಕ್ಟ್ ಆಗಿದ್ರೆ, ಇದು ಕರೆಕ್ಟ್ ಆಗಿದ್ರೆ ಓನ್ಲಿ ನಮ್ಮ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಓಕೆ, ಹಾಗೆ ಗೈಸ್ ಅಲ್ಹಮ್ದುಲಿಲ್ಲ ಮಾಶಾಲ್ಲ ಇದು ಬಂತು. ಹಾಗೆ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, thank you so much. ಹಾಗೆ ಇನ್ನೂ ಕೂಡ ನನ್ನ ವಿಡಿಯೋಸ್ ಆದಷ್ಟು ಶೇರ್ ಮಾಡಿ, ಆದಷ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ ವಾಚ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ Thank you. ಹಾಗೆ ಗೈಸ್, ಮತ್ತೆ ಏನಂತ ಹೇಳಿದರೆ ಇನ್ಶಾಲ್ಲ ಇದಿನ್ನು ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿ ನಾನು ಪಿನ್ ಹಾಕಬೇಕು ಅಷ್ಟೇ ಇನ್ನು. ಓಕೆ, ಅದು ನಾನು ಓಪನ್ ಮಾಡಿ ಆದಮೇಲೆ ನಾನು ನಿಮಗೆ ಜಸ್ಟ್ ಇದರದ್ದು ಒಂದು ಕ್ಲಿಪ್ ನಾನು ಹಾಕ್ತೇನೆ. ಓಕೆ, ಯೂಟ್ಯೂಬಲ್ಲಿ ಅಂದರೆ ಹೇಗೆ ಇರುತ್ತೆ ಇದರ ಒಳಗಡೆ ನೀವು ನೋಡಿರ್ಬೋದು ಬೇರೆಯವ್ರ ಚಾನಲಲ್ಲೇ, ಬಟ್ ನನ್ನ ವಿಡಿಯೋಸ್ ವಾಚ್ ಮಾಡೋರ್ಗು ವಾಚ್ ಮಾಡೋರ್ಗು ನಾನು ತೋರಿಸ್ತೇನೆ. ಓಕೆ, ಜಸ್ಟ್ ಓಪನ್ ಮಾಡಿಲ್ಲ, ಮಾಡಬೇಕು ಅಷ್ಟೇ. ಅಂದರೆ ಇವಾಗ ಓಪನ್ ಮಾಡಿದರೆ ಆಚೆ ಈಚೆ ಆಗುತ್ತೆ, ಮತ್ತು ಇಲ್ಲಿ ಶನ್ಸ ಕೂಡ ಇದ್ದಾಳಲ್ಲ, ಸೊ ಎಲ್ಲಾದರೂ ಮಿಸ್ ಆಗುತ್ತೆ ಅಂತೇಳಿ ಇದಾಗುತ್ತೆ. ಸೊ ಮತ್ತೆ ನಾನು ಹಾಕುವಾಗಲೇ ಓಪನ್ ಮಾಡ್ತೇನೆ ಇನ್ಶಾಲ್ಲ. ಮತ್ತು ಗೈಸ್, ಇನ್ನು ಇವಾಗ ತುಂಬ ಜನ YouTube YouTube account YouTube channel create ಮಾಡ್ಕೊಂಡಿರ್ತಾರೆ. ಸೊ ಸಬ್ ಕಂಪ್ಲೀಟ್ ಆಗಿಲ್ಲ, ವಾಚ್ ಓವರ್ ಕಂಪ್ಲೀಟ್ ಆಗಿಲ್ಲ, ಮತ್ತು ಅದೇ ಆ್ಯಡ್ಸೆನ್ಸ್ ಅಕೌಂಟ್ ಮಾಡಲಿಕ್ಕೆ ಬರಲ್ಲ, ಆ್ಯಡ್ಸೆನ್ಸ್ ಅಕೌಂಟ್ ಮಾಡಿದ್ ಕರೆಕ್ಟ್ ಆಗಿಲ್ಲ, ಪಿನ್ ಬಂದಿಲ್ಲ, ಪಿನ್ ಪಿನ್ಗೆ ಪಿನ್ ಲೆಟ್ರಿಗೆ ಆ್ಯಡ್ಸೆನ್ಸ್ ಅಕೌಂಟ್ ಮಾಡಿ ನೀವು ಲೆಟ್ರಿಗೆ ನೀವು ಮೇಲ್ ಮಾಡಿರ್ತೀರ. ಸೊ ಗೈಸ್, ಇನ್ನೂ ನಿಮಗೆ ಪಿನ್ ಬಂದಿಲ್ಲ, ಲೇಟ್ ಲೇಟ್ ಆಗ್ತಾ ಉಂಟು. ಸೊ ಆ ಥರ ಎಲ್ಲ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಪ್ಲೀಸ್ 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 ಇನ್ಸ್ಟಾದಲ್ಲಿ ನನಗೆ ಡಿ ಎಮ್ ಮಾಡಿ, ನಸೀಮಾ ಅಂಡರ್ಸ್ಕಾಪ್ ಎಸ್ ಜೀರೋ ಸೆವೆನ್ಗೆ ನೀವು ಡಿ ಎಮ್ ಮಾಡಿ. ಇನ್ಶಾಲ್ಲ ನಾನು ಅದರ ವಿಷಯದಲ್ಲಿ ನಿಮಗೆ ಎಲ್ಲವೂ ನಾನು ಹೇಳ್ತೇನೆ, ಹಾಗೆ ನೀವು ಅದಕ್ಕೆ ಏನು ಮಾಡಬೇಕಂತಲೂ ಕೂಡ ನಾನು ಹೇಳ್ತೇನೆ. ಓಕೆ, ಮತ್ತು ಗೈಸ್, ಸಬ್ ಮತ್ತು ವಾಚ್ ಓವರ್ ನಾನು ಹೇಳೋದು ನನ್ನ ಒಂದು ಇದರ ಪ್ರಕಾರ ಹೇಳೋದು, ಪ್ಲೀಸ್ ಅದು ನಿಮ್ಮ ಶ್ರಮದಿಂದಲೇ ನೀವು ಕಂಪ್ಲೀಟ್ ಮಾಡಿ. ನೀವು ಎಷ್ಟು ಕಷ್ಟಪಟ್ಟು ಎಷ್ಟು ನಿಧಾನವಾಗಿ ನೀವು ಅದನ್ನು ಕಂಪ್ಲೀಟ್ ಮಾಡ್ತೀರಾ ಅಷ್ಟೇ ನಿಮಗೆ ಮುಂದೆ ಫ್ಯೂಚರ್ ಇರುತ್ತೆ, ಅಂದರೆ ಒಳ್ಳೇದಿ ಒಳ್ಳೇದಾಗುತ್ತೆ. ಓಕೆ, ನೀವು ಅದು ಅದನ್ನು ನೀವು ಅಂದರೆ ಬೇರೆಯವ್ರು ಮಾಡಿಕೊಡ್ತಾರೆ ಅಂತ ಹೇಳಿ ಅವರಿಗೆ ದುಡ್ಡು ಕೊಟ್ಟು ನೀವು ಪಡ್ಕೊಳ್ಳೋದ್ಕಿಂತ ನಿಮ್ಮ ಕಷ್ಟಪಟ್ಟು ನೀವು ಮಾಡ್ಕೊಳ್ಳೋದು ಉಂಟಲ್ಲ, ಅದು ನಿಮಗೆ ಒಳ್ಳೇದು ಅಂತ ನನ್ನ ಇದರಲ್ಲಿ, ಅಂದರೆ ನಾನು ಇದು ಮಾಡಿದ ಪ್ರಕಾರ. ಬಟ್ ಆ್ಯಡ್ಸ್ ಆ್ಯಡ್ಸೆನ್ಸ್ ಅಕೌಂಟ್ ಸರಿಯಾಗಲಿಲ್ಲ, ಪಿನ್ ಬಂದಿಲ್ಲ, tax verification, identity verification, bank details, so ಅದೆಲ್ಲ ಉಂಟಲ್ಲ. ಫಸ್ಟಿಗೆ ಸಬ್ ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ಅದು ಆ ಸಬ್ ಮತ್ತು ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ನಿಮಗೆ ಮೊನಿಟೈಸೇಷನ್ ಮೊನಿಟೈಸ್ ಮಾಡ್ಲಿಕ್ಕೆ ಅಂತ ಅಪ್ಲೈಗೆ ಬರುತ್ತೆ. ಸೊ ಅದು ಬಂದಮೇಲೆ ನಿಮ್ಗೆ ಆ್ಯಡ್ಸೆನ್ಸ್ ಅಕೌಂಟ್ ಮಾಡ್ಲಿಕ್ಕೆ ಹೇಳ್ತಾರೆ, ಅದು ನಿಮಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ಆದರೆ ನೀವು ಮಾಡಿದ ಮತ್ತೆ ಸರಿಯಾಗ್ಲಿಲ್ಲ, ಅದು ಮಾಡ್ಲಿ ಮಾಡಿದ ಮತ್ತೆ ಸರಿಯಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮದು ಖಂಡಿತವಾಗಿಯೂ ಅದು ಮೇಲ್ ತಗೊಳ್ಳೋದಿಲ್ಲ, ರಿಟರ್ನ್ ಬರುತ್ತೆ ನಿಮ್ದು. ಓಕೆ, ಸೊ ಹಾಗಾಗಿ ನಿಮ್ದು ಆ್ಯಡ್ಸೆನ್ಸ್ ಅಕೌಂಟ್ ಕರೆಕ್ಟ್ ಮಾಡ್ಲಿಕ್ಕೆ ಇದ್ರೆ, ಆ ಅದು ಕರೆಕ್ಟ್ ಮಾಡ್ಲಿಕ್ಕಿದ್ರೆ ನನಗೆ ಡಿ ಎಮ್ ಮಾಡಿ. ಮತ್ತೆ ಸಬ್ ಮತ್ತೆ ವಾಚ್ ಪ್ಲೀಸ್ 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 ನೀವು ಕಷ್ಟಪಟ್ಟು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ, ಡೈಲಿ ಡೈಲಿ ವ್ಲಾಗ್ಸ್ ಹಾಕಿ, ಡೈಲಿ ಡೈಲಿ ವ್ಲಾಗ್ಸ್ ನಿಮಗೆ ನೀವು ಒಂದ ನೀವು ವ್ಲಾಗ್ ಮಾಡೋದಾದ್ರೆ ಆ ವ್ಲಾಗಲ್ಲಿ ಇದಾಕಿಲ್ಲ ಅಂದ್ರೆ ಈಗ ಡೈಲಿ ವ್ಲಾಗರ್ ಆದ್ರೆ I mean daily ನಿಮ್ಮ ವಿಷಯ, ಮನೆ ಕ್ಲೀನಿಂಗ್, ಡೈಲಿ ರೂಟೀನ್, day in life ಅದು ಅದೆಲ್ಲ ಹಾಕೋದಾದ್ರೆ ಅದು ಹಾಕಿ, ಇಲ್ಲಾಂದರೆ ಡೈಲಿ ಕುಕ್ಕಿಂಗ್ ವಿಡಿಯೋ ಉಂಟು ಕಂಟಿನ್ಯೂ ನೀವು ಅದು ಹಾಕಿ. ಓಕೆ, ಅದು ಹಾಕಿ ಡೈಲಿ ಒಂದು ನಿಮಗೆ ಡೈಲಿ ಹಂಡ್ರೆಡ್ ಪೀಪಲ್ಸ್ ವಾಚ್ ಮಾಡಿದರೂ ಸಾಕಾಗುತ್ತೆ. ಸೊ ನೀವು ಡೈಲಿ ಹಾಕಿ, ವ್ಯೂಸ್ ಇಲ್ಲ ಅಂತೇಳಿ ಸುಮ್ಮನೆ ಇರಬೇಡಿ, ಡೈಲಿ ವಿಡಿಯೋಸ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಅದರ ಅದರಲ್ಲಿ ಒಂದು ಫಿಫ್ಟಿ ಫಿಫ್ಟಿ ಸೆಕೆಂಡ್ ಇದು ವಿಡಿಯೋಸ್ ತೆಗೆದು ಶಾರ್ಟ್ಸಿಗೆ ಹಾಕಿ, ಒಂದು ಸಾಂಗ್ ಹಾಕಿ ಶಾರ್ಟ್ಸಿಗೆ ಹಾಕಿ. ಓಕೆ, ಬೇಗನೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಲ್ಲ, ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದನ್ನು ನಿಮ್ಮದು ಬೇರೆ ಸೋಷಿಯಲ್ ಮೀಡಿಯಾ ಯಾವುದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅಥವಾ ವಾಟ್ಸಪ್ಪು ಅದರಲ್ಲೆಲ್ಲ ಶೇರ್ ಮಾಡಿ, ಲಿಂಕ್ ಶೇರ್ ಮಾಡಿ, ಆಗ ಎಲ್ಲರೂ ವಾಚ್ ಮಾಡ್ತಾರೆ. ಆದಷ್ಟು ಆ ಥರ ಎಲ್ಲ ಮಾಡಿ. ಬೇರೆ ಬೇರೆಯವರು ಕಳಿಸ್ಬೇಕಂತಿಲ್ಲ, ಜಸ್ಟ್ ನೀವು ನಿಮ್ಮ ಸ್ಟೇಟಸ್ಗೆ ನಿಮ್ಮ ಸ್ಟೋರಿಗೆಲ್ಲ ಹಾಕಿದರೆ ಸಾಕು. ಒಂದು ಫಿಫ್ಟಿ ಪೀಪಲ್ಸ್ ಡೈಲಿ ವಾಚ್ ಮಾಡಿದ್ರು ಕೂಡ ಒಂದು ವರ್ಷದೊಳಗಡೆ ನಿಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಸೊ ಒಂದು ವರ್ಷದೊಳಗೆ ಎಲ್ಲದೂ ಕಂಪ್ಲೀಟ್ ಮಾಡ್ಕೊಳ್ಳಿ. ನಿಮಗೆ ಚಾನಲ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ಮೊನಿಟೈಸ್ ಆಗಬೇಕು, ಸಬ್ ಕಂಪ್ಲೀಟ್ ಆಗಬೇಕು ಅಂದ್ರೆ ಆಗೋದಿಲ್ಲ. ಅದಕ್ಕೊಂದು ಒನ್ ಇಯರ್ ಒಂದು ಒನ್ ಇಯರ್ ಒಳಗಡೆ ಅಂತೂ ಆಗುತ್ತೆ. ಬಟ್ ಕೆಲವ್ರದ್ದು ಒನ್ ಇಯರ್ ಆದ್ರೂ ಆಗೋದಿಲ್ಲ. ಬಟ್ ಆದ್ರೂ ನೀವು ಬೇಜಾರಾಗಬೇಡಿ, ಒನ್ ಇಯರ್ ಮೇಲೆ ಮತ್ತೇನು ಕಂಟಿನ್ಯೂ ಮಾಡಿ, ಮತ್ತೆ ಶ್ರಮ ಪಡಿ. ಅಂದ್ರೆ ಮೊದ್ಲು ಫಸ್ಟ್ ಒನ್ ಇಯರ್ ಅಂತೂ ನಿಮ್ದು ವೇಸ್ಟ್ ಆಗಿರುತ್ತಾ, ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ನೀವು ಮತ್ತೆ ಕೂಡ ಹುಷಾರಾಗ್ತೀರಾ, ಮತ್ತೆ ನಿಮ್ದು ಕ್ಲಿಯರ್ ಆಗಿ ಎಲ್ಲ ಇದಾಗುತ್ತೆ. ಸೊ ಹಾಗಾಗಿ ನೀವು ಮತ್ತೆ ನಿಮ್ಗೆ ಒತ್ತು ಒಳ್ಳೆ ಒಳ್ಳೇದಾಗಿ ವಿಡಿಯೋ ಮಾಡ್ಬೋದು. ಸೊ ಹಾಗಾಗಿ ಮತ್ತೆ ಒನ್ ಆ ಒನ್ ಇಯರ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಮಾಡ್ಬೋದು. ಬಟ್ ಅದು ನಿಮ್ಗೆ ನೀವು ಜೆನ್ಯೂನ್ ಆಗಿ ಮಾಡಿದ್ರೇನೆ ನಿಮ್ಗೆ ಮತ್ತೆ ನಿಮ್ಗೆ ಒಳ್ಳೇದೊಂದು ಇದಾಗುತ್ತೆ. ಸೊ ಅದಕ್ಕೆ ಹೇಳಿದ್ದು, ನಿಮ್ದು ಆವಾಗ ನಿಮ್ಮ ವಿಡಿಯೋಸ್ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತೆ ತುಂಬಾನೇ ವಾಚ್ ಮಾಡ್ತಾರೆ. ಹಾಗಾಗಿ ನೀವು ಅದನ್ನೆಲ್ಲ ಉಂಟಲ್ಲ ದುಡ್ಡು ಕೊಟ್ಟು ಹಾಗೆ ಹೀಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಆಡ್ಸೆನ್ಸ್ ಅಕೌಂಟ್ ಮಾತ್ರ ಉಂಟಲ್ಲ, ಆಡ್ಸೆನ್ಸ್ ಅಕೌಂಟ್ ಮಾತ್ರ ಅದು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ. ಆಡ್ಸೆನ್ಸ್ ಅಕೌಂಟ್ ವಿಷಯದಲ್ಲಿ ಮಾತ್ರ ನೀವು ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ಮತ್ತೆ ನಿಮ್ಗೆ ಅದರಲ್ಲಿ ಅದು ಅದರ ಬಗ್ಗೆ ಡೀಟೇಲ್ಸ್ ಬೇಕಾದ್ರೆ, ಮತ್ತೆ ನಿಮ್ಗೆ ಆ ಅಕೌಂಟ್ ಆಡ್ಸೆನ್ಸ್ ಅಕೌಂಟ್ ಮಾಡಿದ್ದು ಕರೆಕ್ಟ್ ಆಗ್ಲಿಲ್ಲ, ಅದು ಸರಿ ಮಾಡಬೇಕು, ಆಮೇಲೆ ಅದರದ್ದು ಪಿನ್ ಬೇಗ ಬರಬೇಕು, ಅಮೌಂಟ್ ನಿಮ್ಗೆ ಬೇಗನೆ ಕಲೆಕ್ಟ್ ಮಾಡ್ಕೊ ಅಂದ್ರೆ ಅಮೌಂಟ್ ಅರ್ನ್ ಮಾಡಬೇಕು, ನಿಮ್ಗೆ ಬೇಗ ಬೇಗ ಅರ್ನ್ ಮಾಡಬೇಕು ಅಂತ ಇದ್ರೆ ಇನ್ಶಾಲ್ಲ ನನಗೆ ಡಿ ಎಂ ಮಾಡಿ, ಅದರ ವಿಷಯದಲ್ಲಿ ನಾನು ಹೇಳ್ತೇನೆ. ಬಟ್ ನೀವು ಕಷ್ಟಪಡಿ, ಸುಖ ಸಿಕ್ಕೇ ಸಿಗುತ್ತೆ. ನೀವು ಎಷ್ಟು ಕಷ್ಟಪಡ್ತೀರಾ ಅಷ್ಟು ನಿಮಗೆ ಸುಖ ಸಿಗುತ್ತೆ. ಬಟ್ ಈ ಮಾತಿಗೆ ನನಗೆ ನಾವು ನಮ್ಮ ನನ್ನ ನಮ್ಮ ಒಂದು ಅಂದರೆ ನಮಗೆ ಒಬ್ಬರು ಪರಿಚಯದ ಯೂಟ್ಯೂಬರೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಅವ್ರು ನನ್ನ ಹತ್ರ ಒಂದೇ ಒಂದು ಮಾತು ಹೇಳಿದ್ದಾರೆ, ನಿನ್ನದು ನಿನ್ನದು ಬೇಗನೆ ರೀಚ್ ಆಗುತ್ತೆ, ನೀನು ಬೇಗನೆ ಯೂಟ್ಯೂಬ್ ಚಾನಲಲ್ಲಿ ವೈರಲ್ ಆಗ್ತೀಯಾ, ನೀನು ವೈರಲ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತೀಯಾ, ನಿನಗೆ ಒಳ್ಳೆ ರೀಚ್ ಸಿಗುತ್ತೆ, ಎಲ್ಲವೂ ಬೇಗ ಆಗುತ್ತೆ, ನೀನು ಎಂತ ನೀ ಯಾವುದಕ್ಕೂ ಇದು ಮಾಡಬೇಡ, ನೀನು ನಿನ್ನಷ್ಟಿಗೆ ನೀನು ವಿಡಿಯೋ ಮಾಡ್ತಾ ಹೋಗು ಅಂತ ಹೇಳಿ ನನ್ನನ್ನು ಇದು ಮಾಡಿ, ಅವರು ನನ್ ನನಗೆ ಸಪೋರ್ಟ್ ಮಾಡಿ, ಅವರು ನನ್ನನ್ನು ಅಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಜಜಾಕಲ್ಲಾಹು ಖೈರ್ ಅಂತ ಹೇಳ್ತೇನೆ. ಅಲ್ಹಮ್ದುಲಿಲ್ಲಾ, ನನಗೆ ತುಂಬಾನೇ ಖುಷಿ ಆಗ್ತಾ ಉಂಟು. ಮತ್ತು ಮತ್ತೆ ಅವ ಅವರ ಹತ್ತಿರ ನಾನು ತುಂಬಾನೇ ವಿಷಯವನ್ನು ಕಲಿ ಕಲಿತೆ. ನನಗೆ ತುಂಬಾನೇ ಅವರು ಹೇಳಿಕೊಟ್ಟಿದ್ರು. ಹಾಗಾಗಿ ನಾನು ಇವಾಗ ಇಲ್ಲಿ ಕುತ್ಕೊಂಡು ವಿಡಿಯೋಸ್ ಮಾಡ್ತಾ ಇದ್ದೇನೆ. ಮತ್ತೆ ಖುಷಿ ಆಗ್ತಾ ಉಂಟು. ಪಿನ್ ಬಂತು, ಇನ್ನು ಪಿನ್ ಆ್ಯಡ್ ಮಾಡಿ ಆದಮೇಲೆ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅಲ್ಹಮ್ದುಲಿಲ್ಲಾ, ಮಾಶಾ ಅಲ್ಲಾ. ಆಮೇಲೆ ಇನ್ಶಾ ಅಲ್ಲಾ ಆ ಅಮೌಂಟಿಂದ ನಾನು ಏನೆಲ್ಲ ಮಾಡಬೇಕಂತ ಅನಿಸಿದ್ದೇನೆ ಅದೆಲ್ಲವೂ ನನ್ನ ಹತ್ರ ಸಕ್ಸಸ್ ಆಗಿ ಸಿಕ್ಕಿದ್ರೆ ಸಾಕು. ಆಮೇಲೆ ನನ್ನ ಅಮ್ಮ, ನನ್ನ ತಮ್ಮ ಖುಷಿಯಾಗಿದ್ರೆ ಸಾಕು. ಹಾಗೇನೆ ಅಂತ ತುಂಬ ಜನ ಇದ್ದಾರೆ ಈ ನಮ್ಮ ಇದರಲ್ಲಿ, ದೇ ನಮ್ಮ ನಮ್ಮ ಸುತ್ತಮುತ್ತ. ಸೊ ಅಂಥವ್ರಿಗೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತೇಳಿ ನಾನು ನನ್ನ ಮನಸ್ಸಾರೆ ನಾನು ಕೇಳಿಕೊಳ್ತಾ ಇದ್ದೇನೆ ಅಷ್ಟೇ, ಮತ್ತೆ ಏನೂ ಇಲ್ಲ. ಸೊ ಗಾಯ್ಸ್, ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಹ್ಯಾಪಿಯಾಗಿರ್ಬೇಕು. ಇರುವಷ್ಟು ದಿನ ಒಳ್ಳೆ ರೀತಿಯಲ್ಲಿ ಎಂಜಾಯ್ ಮಾಡಿ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಜೀವಿಸಬೇಕು. ಯಾರಿಗೂ ಯಾರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಬಾರ್ದು, ಯಾರು ಕೂಡ ಯಾರನ್ನು ನೋಡಿ ಆ ದ್ವೇಷಿಸ್ಕೊಂಡಿರ್ಬಾರ್ದು. ಯಾರು ಯಾವತ್ತೂ ಕೂಡ ಆ ಎಂತ ಆ ಚಾಡಿ ಪಸ್ ಅಂತ ಚಾಡಿ ಗೀಡಿ ಅಂತ ಹೇಳ್ತಾರೆ, ಪಸದು ಅದು ಬೇರೆ. ಹಾಗೆ ಗೈಸ್, ಯಾರು ಯಾರನ್ನು ನೋಡಿ ಕೂಡ ಅದೇ ಒಬ್ಬರದ್ದು ಒಬ್ಬರಿಗೆ ಹೇಳುದು, ದೂರುದು, ಆ ಥರ ಯಾರು ಯಾವತ್ತು ಮಾಡಬಾರ್ದು. ಒಳ್ಳೆಯವರಿಗೆ ಯಾವತ್ತು ದೇವರು ಒಳ್ಳೆಯದೇ ಮಾಡ್ತಾನೆ. ಹ್ಮ್ ಓಕೆ, ನಾನು ನನ್ನ ಮನಸ್ಸು ಒಳ್ಳೆ ಉಂಟು, ಹಾಗಾಗಿ ದೇವರು ನನಗೆ ಒಳ್ಳೇದು ಮಾಡ್ತಾನೆ. ಮತ್ತೆ ಒಳ್ಳೆಯವರ ಸಪೋರ್ಟ್ ನನಗೆ ಯಾವತ್ತು ಸಿಕ್ಕೇ ಸಿಗುತ್ತೆ. ಅದು ಒಳ್ಳೆ ಮನಸ್ಸಿದ್ದವರಿಗೆ ಮಾತ್ರ. ನಂಜ್ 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 ಇದು ಮಾಡ್ತಾ ಇರ್ತಾರೆ, ಮತ್ತೆ ಹಿಂದೆ ಒಂದು ಮಾತಾಡುದು, ಮುಂದೆ ಒಂದು ಮಾತಾಡುದು, ಆ ಥರ ಜನ ಎಲ್ಲ ಇದ್ದಾರೆ. ಸೊ ಅವ ಅವರ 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 ಒಂದು ಇದರಿಂದ ಎಲ್ಲ ಉಂಟಲ್ಲ, ದೂರ ಇರಬೇಕು guys. Okay, face to face ಮಾತಾಡಿ, ಮನಸ್ಸಲ್ಲಿ ಏನು ಇಟ್ಕೊಳ್ಳದೆ ಒಳ್ಳೆಯ ಜೀವನ ಇರಬೇಕು. ಓಕೆ, ಹಾಗೆ ತುಂಬ ಜನ ನನ್ನನ್ನು ಹಿಂದೆಯಿಂದ ಎಂತೆಲ್ಲ ಹೇಳ್ತಾರೆ, ಬಟ್ ಯಾಕೆ ಹೇಳುದಂತ ಹೇಳಿದ್ರೆ ಏನು ಗೊತ್ತಾ, ನಾನು ಯಾರ ವಿಷಯಕ್ಕೂ ಹೋಗೋದಿಲ್ಲ, ನನ್ನಷ್ಟಿಗೆ ನಾನು ಇರ್ತೇನೆ. ಬಟ್ ನನ್ನನ್ನು ನೋಡಿ ತುಂಬಾನೇ ಉರ್ಕೊಳ್ತಾರೆ, ನನ್ನನ್ನು ನೋಡಿ ತುಂಬಾನೇ ಹೊಟ್ಟೆ ಎಂತ ಹೊಟ್ಟೆ ಒಡೆದೋಗುವಷ್ಟು ಉರ್ಕೊಳ್ತಾರೆ. ಮತ್ತೆ ನನ್ನನ್ನು ನೋಡಿ ತುಂಬಾನೇ ಎಂತ ಏನಾದರೂ ಇದು ಮಾಡ್ಬೇಕು, ಏನಾದರೂ ಇದು ಮಾಡ್ಬೇಕಂತೆಲ್ಲ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಗೈಸ್ ಪ್ಲೀಸ್ ಅದೆಲ್ಲ ನಿಲ್ಲಿಸಿ. ಅದೆಲ್ಲ ಯಾಕೆ? ನಾನು ಏನು ನಿಮ್ಮ ನಿಮ್ಮ ಹೊಟ್ಟೆಗೆ ಕೈ ಹಾಕಿ ಅಂತ ತಗೊಳ್ಳುದಿಲ್ಲ ಅಲ್ಲ, ಮತ್ತೆ ನಿಮ್ಮ ನಿಮ್ಮಿಂದ ಏನು ತಗೊಳ್ಲಿಕ್ಕೆ ಬರುದಿಲ್ಲ ಅಲ್ಲ. ಸೊ ಹಾಗಿರುವಾಗ ನನ್ನನ್ನು ನನ್ನ ಪಾಡಿಗೆ ಇರ್ಲಿಕ್ಕೆ ಬಿಡಿ. ನನ್ನ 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 ನನ್ನನ್ನು ನೋಡಿ ಉರ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನಾನು ನಿಮ್ಮ ಥರನೇ ಒಂದು ಮನುಷ್ಯ ಜೀವಿ. ಓಕೆ, ನಾನು ಏನು ಕೋಟಿ ಕೋಟಿ ಅಮೌಂಟ್ ಇರುವವಳು ಆಗಲಿ, ನನ್ ನನಗೆ ಏನು ಅಹಂಕಾರ ಆಗಲಿ, ನನಗೆ ಹೊಟ್ಟೆ ಕಿಚ್ಚು, ಅಹಂಕಾರ, ದ್ವೇಷ ಅದೇನು ನನಗೆ ಇಲ್ಲ. ಓಕೆ, ಅದಕ್ಕೆ ಅದೇನು ಇಲ್ಲ ಅಂತ ಹೇಳಿನೇ ನನ್ನ ನನ್ನ ಮೇಲೆ ಕೆಲವೊಂದು ಕ್ರಿಮಿ ಕೀಟಗಳು ಅಟ್ಯಾಕ್ ಮಾಡ್ತಾ ಇರೋದು. ಸೊ ಅದು ನೀವು ಥಿಂಕ್ ಮಾಡಿ. ಒಳ್ಳೆಯವರ ಒಳ್ಳೆಯವರಿಗೆ ಉಂಟಲ್ಲ ಯಾವಾಗಲೂ ದೇವರ ಪರೀಕ್ಷೆ ಅಂತೆ ಅದು. ಅಂದರೆ ಅವರು ನಮ್ಮದು ಪೇಷನ್ಸ್ ಚೆಕ್ ಮಾಡೋದಂತೆ. ಸೊ ಜ ಎಲ್ಲ ಎಲ್ಲರ ಎಲ್ಲರಿಂದ ಏನೆಲ್ಲ ಕೇಳಿಸುವುದು, ಅಂದರೆ ಅವರು ಏನು ಹೇಳಿದರೆ ನಾವು ಅದಕ್ಕೆ ಏನು ಇದು ಮಾಡ್ತೇವೆ ಅಂತ ಹೇಳಿ ಆ ಥರ ಎಲ್ಲ ಚೆಕ್ ಪರೀಕ್ಷೆ ಮಾಡೋದು. ಸೊ ಗೈಸ್, ಆವಾಗ ನಾವೇನು ಮಾಡಬೇಕು? ನಾವು ನಾನು ತುಂಬಾ ಸಬೂರ್ ಮೇಂಟೈನ್ ಮಾಡಿದೆ. ಬಟ್ ಕೆಲವೊಂದು ಸಲ ನನಗೆ ನನ್ನ ಕೈಯಿಂದ ಅದು ಜಾರಿಯೇ ಹೋಗ್ತದೆ. ಅಂದರೆ ಪೇಷನ್ಸ್ ತಪ್ಪಿ ಕೆಲವೊಂದು ಸಲ ನಾನು ನಾನು ನಾನಾಗಿರುವುದಿಲ್ಲ. ಒಂದು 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 ಸತಿಗೆ ನಾನು ಫುಲ್ಲು ರ್ಯಾಶ್ ಆಗಿ ಬಿಹೇವ್ ಮಾಡ್ತೇನೆ. ಬಟ್ ಅದು ನನಗೆ ತಪ್ಪು ಅಂತ ಅನಿಸ್ತದೆ. ನಾನು ಅದನ್ನು ತಪ್ಪು ಅಂತ ಅನಿಸಿ ಮನಸ್ಸಲ್ಲಿನೇ ಇದು ಮಾಡ್ಕೊಳ್ತೇನೆ. ಆದರೆ ಗೈಸ್, ಅದು ಮಾಡಬಾರ್ದು, ತಪ್ಪು. ಕೆಲವು ಕೆಲವರು ಏನು ಗೊತ್ತಾ, ಅವರು ಎಷ್ಟೇ ತಪ್ಪು ಮಾಡಿದ್ರು ಅವ್ರ ಮನಸ್ಸಿಗೆ ಅದು ಅನಿಸುವುದೇ ಇಲ್ಲ. ಮತ್ತೆ ಮತ್ತೆ ಕೂಡ ದ್ವೇಷಿಸ್ತಾ ಇರ್ತಾರೆ. ಅಂಥವರ ಮನಸ್ಸು ಉಂಟಲ್ಲ, ಅದು ಯಾವಾಗಲೂ ಅದು ಕೊಳ್ತೇ ಇರ್ತದೆ, ಅದು ಸರಿಯಾಗುದಿಲ್ಲ, ಕ್ಲೀನ್ ಆಗುದಿಲ್ಲ. ಓಕೆ, ಮತ್ತೆ ಕೆಲವರು ವಿಷಯ ಅಂತ ಅಂತ ಹೇಳಿದ್ರೆ, ಕೆಲವರಿಗೊಂದು ಅಭ್ಯಾಸ, ಆ ಯಾ ಯಾರಾದ್ರೂ ಈಗ ಈಗ ನನ್ನ ಜೊತೆನೂ ಕೂಡ ಅವರು ನನ್ನ ನನ್ನನ್ನು ಹೇಟ್ ಮಾಡ್ತಾ ಇರ್ತಾರೆ. ಹಾಗೆ ಆ, ಅವರನ್ನು ಅವರು ಇಂಪ್ರೆಸ್ ಮಾಡ್ಕೊಳ್ಬೇಕಂತ ಹೇಳಿ ಏನ್ ಮಾಡ್ತಾರೆ ಗೊತ್ತಾ, ಹೋಗಿ ಅವರ ಹತ್ರ ಹೇಳುದು, ನೀನು ಅವಳ ಹತ್ರ ಮಾತಾಡ್ಬೇಡ, ನೀನು ಅವಳ ಹತ್ರ ಚೆನ್ನಾಗಿರ್ಬೇಡ, ಅವಳನ್ನು ಹಾಗೆ ಮಾಡ್ಬೇಡ, ಅವಳನ್ನು ಹೀಗೆ ಮಾಡ್. ಇವರೇನ್ ಮಾಡುದು, ಇವರು ಇವರು ಹೊಟ್ಟೆಗೆ ಅನ್ನ ತಿನ್ನುದಲ್ಲ, ಇವರ ಹೊಟ್ಟೆಗೆ ಅಂತ ಹೇಳಿ ತಿನ್ನುದು. ಸೊ ಇವರೇನ್ ಮಾಡುದು, ಅದನ್ನು ಕೇಳಿ ಇವರು ಇವರು ಹಾಗೆ ನಡ್ಕೊಳ್ಳುದು. ಓಕೆ, ಹಾಗೆ ನಾ ಹಾಗೆ ನಾನೊಂದು ಹೇಳಲ್ಲ, ನನ್ನ ಹತ್ರ ಯಾರು ಮಾತಾಡಿ ಆಗ್ಲಿ, ನನ್ನ ಹತ್ರ ಯಾರು ಒಳ್ಳೆಯದಾಗಿ ಇದ್ದು ನನಗೆ ಏನೂ ಆಗ್ಲಿಕ್ಕಿಲ್ಲ ನೋಡಿ. ನಾನು ಇದು ಮಾತು ಎಷ್ಟು ಸರಿ ಬೇಕಾದ್ರೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಾನು ಯಾರನ್ನು ಕೇರೇ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ನಾನೇ ಒಂದು ದೊಡ್ಡ ಇದು ಅಷ್ಟೇ. ಅಂದ್ರೆ ನಾನೇ ನನಗೆ ದೊಡ್ಡ ರಾಣಿ ನಾನು. ಸೊ ನಾನು ಹಾಗಾಗಿ ನಾನು ಯಾರನ್ನು ಕೇರ್ ಮಾಡಲ್ಲ. ಓಕೆ, ನನ್ನನ್ನು ಅಲ್ ಅಲ್ಲನನ್ನು ಮತ್ತೆ ನನ್ನ ಗಂಡ, ನನ್ನ ಮಗು ಅಷ್ಟೇ ನನಗೆ ಸಾಕು. ಮತ್ತೆ ನಾನು ಮತ್ತೆ ನನ್ನ ತಾಯಿಯ ವಿಷಯ ಅದೆಲ್ಲ ನನಗೆ ಬೇಡ. ಅಂದ್ರೆ ಅವರದ್ದು ನಾವು ಇದಕ್ಕೆಲ್ಲ ಈಗ ಇದು ಮಾಡುದಿಲ್ಲ. ಯಾಕಂದ್ರೆ ನೀವೇನು ಕೇಳ್ಬೋದು, ಅಮ್ಮ ಬೇಡವಾ ಅಪ್ಪ ಬೇಡವಾ ಅಂತ ಕೇಳ್ಬೋದು. ಅದೆಲ್ಲ ಈಗ ಬೇಡ. ಅವ್ ಅವರು ನಮಗೆ ಹೇಗಿದ್ರು ಮೇನ್ ಮೇನ್. ಬಟ್ ನಾನು ಹೇಳ್ತಾ ಇರೋದು, ನನ್ನನ್ನು ಕೆಲವರು ದ್ವೇಷಿಸುವವರಿಗೆ ನಾನು ಹೇಳ್ತಾ ಇರೋದು, ನೀವೆನಿಸ್ಬೋದು ನಾನು ನಿಮ್ಮನ್ನು ಕೇರ್ ಮಾಡ್ತೇನೆ, ನಾನು ನಿಮ್ಮನ್ನು ಇದು ಮಾಡ್ತೇನೆ, ನೀವು ನನ್ನನ್ನು ಪ್ರೀತಿಸಿ ನಾನು ನಿಮ್ಮನ್ನು ಅದೇ ರೀತಿ ಪ್ರೀತಿಸ್ತೇನೆ. ನೀವು ನಮ್ಮನ್ನು ಇದು ಮಾಡಲಿಲ್ಲ ನಾನು ಮತ್ತೆ ಕೇರ್ ಮಾಡ್ತೇನೆ ಅಂತ ಹೇಳಿದ್ರೆ ಅದು ನಿಮ್ಮ ಮೂರ್ಖತನ ಆಗಿರ್ತದೆ.
ನಾನಂತೂ ಬಿಲ್ಕುಲ್ ಕೇರ್ ಮಾಡಲ್ಲ. ನಾನು ಒನ್ ಪರ್ಸೆಂಟ್ ಒಂದು ಸಾಸಿವೆಯಷ್ಟು ಕೂಡ ನಾನು ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ ಯಾರ್ದು ವಿಷಯ. ಓಕೆ, ನನ್ನ ನನ್ನ ಲೈಫ್ ಸ್ಟೈಲೇ ಬೇರೆ, ನನ್ನ ಥಿಂಕಿಂಗೇ ಬೇರೆ, ನಾನೇ ಒಂಥರ ಡಿಫ್ರೆಂಟ್. ಓಕೆ, ನನಗೆ ನನಗೆ ಮತ್ತೆ ಒಂದು ನನಗೆ ಯಾರದು ಉಂಟಲ್ಲ, ಯಾರ ಯಾವುದು ಒಂದು ನನಗೆ ಆಸೆ ಇಲ್ಲ, ಯಾರ ವಿಷಯದಲ್ಲಿ ಒಂದು ನನಗೆ ಒಂದು ಆಸೆ ಇಲ್ಲ. ನನಗೆ ಏನು ನನಗೆ ಏನು ತಿನ್ನೋದ್ರಲ್ಲಾಗಲಿ ಯಾವುದ್ರಲ್ಲಿ ಕೂಡ, ತಿನ್ನೋದ್ರಲ್ಲಿ, ಹಾಕ್ ಬಟ್ಟೆ ಹಾಕೋದ್ರಲ್ಲಿ ಇರಲಿ, ಯಾವುದೇ ಒಂದು ವಿಷಯದ್ರಲ್ಲಿ ನನ್ನ ಕೈಯಲ್ಲಿ ಉಂಟಾ ಅಲ್ಲ, ನನ್ನ ಗಂಡನ ಹತ್ರ ನನಗೆ ತೆಗೆದುಕೊಡ್ಲಿಕ್ಕೆ ಆಗ್ತದಾ, ನನ್ನ ಗಂಡನ ಹತ್ರ ಕೇಳ್ತೇನೆ, ಈಸ್ಕೊಳ್ತೇನೆ ಅಷ್ಟೇ. ಆಗೋದಿಲ್ವಾ ಅಲ್ಲೇ ಬಿಟ್ಬಿಡ್ತೇನೆ, ಯಾವಾಗ ಆಗ್ತದೆ ಆವಾಗ ತಗೊಳ್ತೇನೆ. ಅದು ಬಿಟ್ಟು ನನಗೆ ಇವಾಗಲೇ ಬೇಕು, ಇವಾಗಲೇ ತೆಗೆದುಕೊಡಿ, ಆ ಥರ ಆ ಥರ ನಾನು ಇವಷ್ಟು ಇಷ್ಟು ಎರಡು ವರ್ಷ ಆಯ್ತು ಮದುವೆಗೆ ಮಾಡೇ ಇಲ್ಲ, ಮಾಡೋದು ಕೂಡ ನಂಗೆ ಆ ಥರ ಇದೇ ಇಲ್ಲ. ಹಾಗೆ ಮತ್ತೆ ನನಗೆ ತಿನ್ನೋದ್ರಲ್ಲಿ ಆಗಲಿ ಯಾವುದು ನನಗೆ ಆಸೆ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಎಲ್ಲವೂ ನನಗೆ ಬೇಕಾದದನ್ನು ನಾನು ಮಾಡಿ ತಿಂತೇನೆ. ಮಾಡ್ಲಿ ತಿನ್ಲಿಕ್ಕೆ ಆಗಲಿಲ್ಲ ಅಂದ್ರೆ ನಾನು ಔಟ್ಸೈಡ್ ಹೋಗಿ ತಿಂತೇನೆ. ಸೊ ಹಾಗೆ ಕೆಲವರು ಅವರು ಮಾಡು ಅವರು ಕೆಲವರು ಕೆಲವೊಂದು ವಿಚಿತ್ರ ಜನ ಇದ್ದಾರೆ, ಅವರೇನಾದ್ರೂ ಸ್ಪೆಷಲ್ ಮಾಡು ಮಾಡು ಮಾಡ್ ಮಾಡುದಾದ್ರೆ ಅವರು ನಮ್ಗೆ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಅವರು ಆ ದಿವಸ ಫುಲ್ ಅವರು ಮಾತೇ ಆಡುದಿಲ್ಲ, ಆ ದಿವಸ ಫುಲ್ಲು ನೋ ನಮ್ಮನ್ನು ಇದು ಮಾಡುದಿಲ್ಲ. ಸೊ ಅವರದ್ದು ಮೆಂಟಾಲಿಟಿ ಏನು, ಅವರು ಮಾತಾಡಿದ್ರೆ ಅಲ್ಲ, ಅವ್ರು ನಮ್ಮ ಹತ್ರ ಆ ದಿವಸ ಕ್ಲೋಸ್ ಇದ್ರೆ ನಾವು ಅಲ್ಲಿ ಹೋಗಿರ್ತೇವೆ, ನಮ್ಗೆ ಅದು ಕೊಡ್ಬೇಕಾಗುತ್ತೆ, ಆ ಥರ ಎಲ್ಲ ಆ ಥರ ಎಲ್ಲ ಮಾಡಬೇಡಿ, ಅದೆಲ್ಲ ಒಳ್ಳೇದಕ್ಕಲ್ಲ. ಓಕೆ, ನೀವು ನೀವು ಉಂಟಲ್ಲ, ನೀವು ಒಬ್ಬರಿಗೆ ಕೊಡೋದ್ರಲ್ಲಿ ಆಗ್ಲಿ, ಆ ಮತ್ತೆ ಒಬ್ಬರನ್ನು ಪ್ರೀತಿಸೋದ್ರಲ್ಲಾಗ್ಲಿ ಯಾವಾಗ್ಲೂ ನೀವು ಉಂಟಲ್ಲ, ಆ ಅಂದ್ರೆ ಅಹಂಕಾರ ಎಲ್ಲ ತೋರಿಸಿದ್ರೆ ದೇವರಿಗೆ ಹೆಚ್ಚು ಹೊತ್ತೇ ಇಲ್ಲ. ಅದು ನಿಮ್ಮದು ಕೆಲವೇ ಕ್ಷಣದಲ್ಲಿ ಆ ಅಹಂಕಾರ ದೇವರು ಇಲ್ಲದಾಗೆ ಮಾಡುತ್ತಾನೆ. ಸೊ ಗೈಸ್ ಪ್ಲೀಸ್ ಒಂದು ನೆನ್ಪಿಟ್ಕೊಳ್ಳಿ, ಒಬ್ಬರಿಗೆ ಏನಾದ್ರೂ ಕೊಡೋದ್ರಲ್ಲಿ ಆಗ್ಲಿ ಯಾವುದ್ರಲ್ಲಿ ನಮ್ಗೆ ಕಡಿಮೆ ಆಗುತ್ತೆ ಅಂತ ಹೇಳಿ ಪ್ಲೀಸ್ ಯಾವತ್ತೂ ಥಿಂಕ್ ಮಾಡಬೇಡಿ. ನೀವು ನಿಮ್ಮ ಒಂದು ಪ್ಲೇಟ್ ಅನ್ನದಲ್ಲಿ ಅದರಲ್ಲಿ ನೀವು ಹತ್ತು ಜನರಿಗೆ ಕೂಡ ಕೊಡ್ಬೋದು. ಓಕೆ, ಅಷ್ಟು ನೀವು ಹತ್ತು ಜನರಿಗೆ ಕೊಟ್ಟು ತಿಂದ್ರೆ ತಿಂದ್ರೆ ಉಂಟಲ್ಲ, ನಿಮ್ಗೆ ಒಂದು ತುತ್ತು ಸಿಕ್ಕಿದ್ರೆ ಸಾಕು, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತ ನೀವು ಜಸ್ಟ್ ಒಂದ್ಸತಿ ಕೊಟ್ಟು ನೋಡಿ ಗೊತ್ತಾಗುತ್ತೆ. ನಾನು ನಾನು ಹೇಳ್ತೇನೆ, ನನಗೆ ತುಂಬಾನೇ ಆಸೆ ನನಗೆ ಎಲ್ಲರಿಗೂ ಕೊಟ್ಟು ನನಗೆ ತಿನ್ಬೇಕಂತ ಹೇಳಿ. ಬಟ್ ನನಗೆ ಏನು ಗೊತ್ತಾ, ನನ್ ನನಗೆ ತುಂಬ ನೋವು ಮಾಡಿರ್ತಾರಲ್ಲ, ಸೊ ಅಂಥವ್ರ ಮೇಲೆ ಸ್ವಲ್ಪ ನನಗೆ ಎಷ್ಟಾದರೂ ಅಷ್ಟೇ, ಅಂದರೆ ನಾನು ದ್ವೇಷಿಸೋದಿಲ್ಲ, ಬಟ್ ಎಷ್ಟಾದರೂ ಅಷ್ಟೇ, ಎಲ್ಲಿ ಇಟ್ಕೊಳ್ಬೇಕು ಅಲ್ಲೇ ಇಟ್ಕೊಳ್ತೇನೆ, ಜಾಸ್ತಿ ಹಚ್ಕೊಳ್ಳೋದಿಲ್ಲ. ಓಕೆ, ಜಾಸ್ತಿ ಹಚ್ಕೊಳ್ಳೋದು ಇಲ್ಲ, ಜಾಸ್ತಿ ಹತ್ರನೂ ಮಾಡ್ಕೊಳ್ಳೋದಿಲ್ಲ. ಎಲ್ಲಿ ಎಷ್ಟು ಬೇಕಷ್ಟೇ, ಅವ್ರು ಎಷ್ಟು ನಗೆಯಾಡಿದ್ರು ಅಷ್ಟೇ ನಗೆಯಾಡ್ತೀನಿ, ಎಷ್ಟು ಮಾತಾಡಿದ್ರು ಅಷ್ಟೇ ಮಾತಾಡ್ತೀನಿ, ಎಷ್ಟೇ ಖುಷಿಯಾಗಿದ್ರು ಅಷ್ಟೇ. ಬಟ್ ಫಸ್ಟ್ ಇದ್ದಾಗ ಇರ್ಲಿಕ್ಕಂತೂ ನನ್ಗಂತ್ರ ಸಾಧ್ಯನೇ ಇಲ್ಲ. ಬಟ್ ಫಸ್ಟ್ ಫಸ್ಟಿಗೆ ನಾನು ಚೆನ್ನಾಗಿರ್ತೇನೆ, ನಮ್ಮ ನನ್ನವರೇ ಅಂತ ಎನ್ಸಿರ್ತೇನೆ. ಬಟ್ ನನಗೆ ಯಾವಾಗಲೂ ನನ್ನ ಹಿಂದ್ಗಡೆಯಿಂದ ಚೂರಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆವಾಗ್ಲೇನೆ ನಾನು ನನ್ನ ತೆಗ್ದೇ ಬಿಡ್ತೇನೆ, ನನ್ನ ನನ್ನ ಮನಸ್ಸಿಂದ ನಾನು ತೆಗ್ ಸೊ ಗೈಸ್ ನಾನು ಹಾಗೆ. ಓಕೆ, ನಾನು ನನ್ನ ವಿಷಯನ ನನಗೆ ಅನಿಸಿದೆಲ್ಲ ನಾನು ಇವತ್ತು ಹೇಳಿಬಿಟ್ಟೆ. ಅಂದರೆ ನಂಗೆ ತುಂಬ ಖುಷಿ ಕೂಡ ಆಗ್ತಾ ಉಂಟು. ಹಾಗೆ ನಾನು ನನ್ನ ವಿಷಯ ಕೂಡ ಶೇರ್ ಮಾಡಿದೆ. ಸೊ ಗೈಸ್, ನಾನು ಹಾಗೆ ನಾನು ಹೇಗೆ ಗೊತ್ತಾ, ನನಗೆ ಇಷ್ಟವಾದರೆ ನಾನು ನಾನು ಅವ್ರಿಗೆ ಎಂಥದ್ದು ನನ್ನ ಕೈಯಲ್ಲಿ ಮಾಡ್ಲಿಕ್ಕೆ ನಾನು ರೆಡಿ ಇರ್ತೇನೆ. ಬಟ್ ನನಗೆ ಒಂದ್ಸಲಿ ನನ್ನ ಮನಸ್ಸು ನೋವು ಮಾಡಿದ್ರು, ಒಂದ್ಸತಿ ನೋವು ಮಾಡಿದ್ರು ನಾನು ಮತ್ತೆ ಅದನ್ನು ಕ್ಷಮಿಸ್ತೇನೆ. ಮತ್ತೆ ಮತ್ತೆ ನೋವು ಮನಸ್ಸು ಮತ್ತೆ ಜಾಸ್ತಿ ಹೆಚ್ಚಾಗಿ ನನಗೆ ಅವ್ರು ಅಂಥವರೇ ಅಂತ ಗೊತ್ತಾದ್ರೆ, ಅಂದರೆ ಅವ್ರು ಬದಲಾಗೋರಲ್ಲ, ಅವ್ರು ಅಂಥವ್ರೇ ಅಂತ ಅದೇ ಅಂಥದ್ದೇ ಇದ್ರಲ್ಲಿ ಇರುವವ್ರಂತಾದ್ರೆ ಮತ್ತೆ ನಾ ಜೀವಮಾನದಲ್ಲಿ ಅವರನ್ನು ಉಂಟಲ್ಲ, ನಾನು ಮತ್ತೆ ಆ ನನ್ನ ಮನಸ್ಸಲ್ಲಿ ಅವ್ರಿಗೆ ನಾನು ಜಾಗನೇ ಕೊಡೋದಿಲ್ಲ. ಅವ್ರನ್ನ ಎಲ್ಲಿ ಇಟ್ಕೊಳ್ಬೇಕು ಅಲ್ಲೇ ಇಟ್ಕೊಳ್ತೇನೆ. ಹಾಯ್ ಅಂದ್ರೆ ಹಾಯ್, ಹಲೋ ಅಂದ್ರೆ ಹಲೋ ಅಷ್ಟೇ, ಜಾಸ್ತಿ ಹತ್ರ ಮಾಡ್ಕೊಳ್ಳೋದಿಲ್ಲ. ಇಲ್ಲ ಅಂತ ಹೇಳಿದ್ರೆ ಗೈಸ್, ನಾನು ಎಷ್ಟು ಇದು ಮಾಡ್ತೇನೆ ಅಂತ ಹೇಳಿದ್ರೆ ಅದು ನನಗೆ ಮತ್ತೆ ನಮ್ಮ ದೇವರಿಗೆ ಗೊತ್ತು, ಅಲ್ಲನಿಗೆ ಗೊತ್ತು. ಓಕೆ, ನಾನು ಸೊ ಹಾಗೆ ನಾನು ನಾನು ಆ ಥರ ಮನಸ್ಸು. ಬಟ್ ನನ್ನ ಮನಸ್ಸಿಗೆ ತುಂಬಾನೇ ನೋವು ಮಾಡೋರೇ ಇರೋದು. ಯಾಕಂತ ಹೇಳಿದ್ರೆ ಅದೇ ಹೇಳ್ತಾರಲ್ಲ ಒಂದು ಮಾತು, ಒಳ್ಳೆಯವ್ರಿಗೆ ಯಾವತ್ತಿದ್ರು ಕೆಟ್ಟದಾಗೋದು ಜಾಸ್ತಿ ಅಂತೇಳಿ. ಸೊ ಹಾಗೇನೆ. ಓಕೆ, ಇರಲಿ, ಇವತ್ತೆಲ್ಲ ನಾಳೆ ನಮ್ಗೆ ಒಳ್ಳೆ ಆಗೇ ಆಗುತ್ತೆ. ಇಲ್ಲಿ ಒಳ್ಳೆ ಆಗ್ಲಿಲ್ಲ ಅಂದ್ರೆ ಅಡ್ಡಿಲ್ಲ, ನಮಗೆ ನಾವು ನಮ್ಮದೊಂದು ಲೋಕ ಉಂಟಲ್ಲ, ಪರಲೋಕ, ಸೊ ಅಲ್ಲಿ ನಮ್ಗೆ ಒಳ್ಳೇದಾದ್ರೆ ಸಾಕು. ನಾನು ವಿಡಿಯೋಸ್ ಮಾಡ್ತೇನೆ, ರೀಲ್ಸ್ ಮಾಡ್ತೇನೆ, ನನಗೆ ಅದರಲ್ಲಿ ಶಿಕ್ಷೆ ಇರ್ಬೋದು. ಬಟ್ ನಾನು ಮಾಡೋ ಒಳ್ಳೆ ಕೆಲಸಕ್ಕಾದ್ರೂ ನಮಗೆ ಅಲ್ಲಿ ನನಗೆ ಒಳ್ಳೇದಿರ್ಬೋದು ಅಂತ ನನಗೆ ಭರವಸೆ ಉಂಟು ಇನ್ಶಾಲ್ಲ. ಸೊ ಗೈಸ್, ಹಾಗೆ ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿ, ನಮ್ಮಂಥವರನ್ನು ಬೆಳೆಸಿ ಅಷ್ಟೇ. Okay guys, finally bye guys. Finally ನಾನು ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ ಗೈಸ್, ನನ್ನದು ಇವತ್ತು ಇದರ ಬಗ್ಗೆ ವಿಷಯ ಇದ್ದದ್ದು. ಸೊ ಗೈಸ್, ನಾನು ನನಗೆ ಇವತ್ತು ಬ್ಲಾಗಲ್ಲಿ ಬರೀ ಇದ್ದು ಹಾಕಿದರೆ ಸ್ವಲ್ಪ ಶಾರ್ಟ್ ಆಗುತ್ತೆ ಅಂತೇಳಿ ನಾನು ಜಸ್ಟ್ ಸುಮ್ಮನೆ ನನ್ನದು ಒಂದು ನನ್ನ ಮನಸ್ಸಿಗೆ ಅನಿಸಿದೆಲ್ಲವೂ ನಾನು ಹೇಳಿದೆ. ಸೊ ಹಾಗೆ ಮತ್ತೆ ಹೇಳಲಿಕ್ಕೆ ಹೋದ್ರೆ ಇನ್ನೂ ತುಂಬ ವಿಷಯ ಇರುತ್ತೆ. ಸೊ ಗೈಸ್, ಅಲ್ಲಿ ಶಾನ್ಜಾ ಕೂಡ ಎದ್ದು ಬಂದ್ಲು, ಅವಳು ಮಲಗಿದ್ಲು. ಸೊ ಹಾಗಾಗಿ ನಾನು ಅಪ್ಪನೇ ಪಟ್ಟನೆ ಅಂತ ವಿಡಿಯೋ ಮಾಡಿದ್ದು. ಸೊ ಇನ್ನು ಅವಳು ಎದ್ಲು, ಇನ್ನು ವಿಡಿಯೋ ಮಾಡಲಿಕ್ಕೆ ಆಗಲ್ಲ. So guys, okay guys, bye bye, take care all. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಬಾಯ್ ಆಲ್, ಬಾಯ್ ಅಕ್ಕೋ, ಬಾಯ್ ಅಕ್ಕೋ.